ಟ್ಯಾಲೆಂಟ್ಸ್ಗಾಗಿ ಒಂದು ಲಕ್ಷ ಡಾಲರ್ ಕೊಡೋಕ್ಕೂ ರೆಡಿ. ವರ್ಷಕ್ಕಲ್ಲ, ದಿನಕ್ಕೆ ಲಕ್ಷಾಂತರ ರು ಖರ್ಚಾದ್ರೂ ಓಕೆ. Vijay Karnataka International ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಭಾರತ ಸೇರಿದಂತೆ ಫಾರಿನ್ ಟ್ಯಾಲೆಂಟ್ಗಳನ್ನು ನೇಮಕ ಮಾಡಿಕೊಳ್ಳೋಕೆ ದಿನಕ್ಕೆ ತೊಂಬತ್ತು ಲಕ್ಷ ರೂಪಾಯಿ ಫೀಸ್ ಕಟ್ಟಬೇಕಾದ್ರೂ ನಾನು ರೆಡಿ ಇದ್ದೇನೆ ಅನ್ನೋ ಹೇಳಿಕೆ ಮೂಲಕ ಯು ಎಸ್ನ ಉದ್ಯಮಿಯೊಬ್ಬರು ಸಂಚಲನ ಮೂಡಿಸಿದ್ದಾರೆ. ಎಐನ ಹಿಂದೆ ಬಿದ್ದಿರುವ ಅಮೆರಿಕದ ಟೆಕ್ ಲೋಕದಲ್ಲಿ ಇದು ದೊಡ್ಡ ಸಂಚಲನವನ್ನೇ ಮೂಡಿಸಿದೆ. Donald Trump H one B visa ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಏರಿಸಬೇಕು ಅಂತ ಈಗಾಗಲೇ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಅಂದ್ರೆ ಭಾರತದ ರೂಪಾಯಿಗಳಲ್ಲಿ ಸುಮಾರು ತೊಂಬತ್ತು ಲಕ್ಷ ರೂಪಾಯಿ. ಅಮೆರಿಕದಲ್ಲಿ ಕೆಲಸ ಮಾಡಬೇಕು ಅಂತ ಕನಸು ಕಾಣುವ ಲಕ್ಷಾಂತರ ಭಾರತೀಯರಿಗೆ ಇದೊಂದು ಆತಂಕದ ವಿಚಾರ. ಇದೇ ಕಾರಣಕ್ಕೆ ಎಷ್ಟೋ ಜನ I T ಉದ್ಯೋಗಿಗಳು ಕಂಗಾಲಾಗಿದ್ದಾರೆ. ಆದರೆ ಇದರ ನಡುವೆಯೇ ಅಮೆರಿಕನ್ ಟೆಕ್ ಕಂಪನಿಯ ಸ್ಥಾಪಕ ಕೊಟ್ಟಿರುವ ಹೇಳಿಕೆ ಭಾರೀ ಸದ್ದು ಮಾಡಿದೆ. ನನಗೆ ಬೆಸ್ಟ್ ಟ್ಯಾಲೆಂಟ್ ಸಿಗೋದಾದ್ರೆ ನಾನು ದಿನಕ್ಕೆ ಒಂದು ಲಕ್ಷ ಡಾಲರ್ ಕೊಡೋಕ್ಕೂ ರೆಡಿ ಅಂತ ಹೇಳಿದ್ದಾರೆ. ಯಾರು ಈ ವ್ಯಕ್ತಿ? ಏನಿದು ಪೂರ್ತಿ ವಿಷಯ? ಇದರಿಂದ ಭಾರತೀಯ ಇಂಜಿನಿಯರ್ಗಳಿಗೆ ಏನು ಲಾಭ? ಇದೆಲ್ಲದರ ಬಗ್ಗೆ ಒಂದಷ್ಟು ವಿವರ ಇಲ್ಲಿದೆ. ಭಾರತೀಯ ಪ್ರತಿಭೆಗಳಿಗೆ ಮೆಟಾಯು ಗಾಳ. ದೆಹಲಿ ಐಐಟಿ ಹತ್ತಿರವೂ ಭಾರೀ ಪ್ರಚಾರ. ಮೊದಲಿಗೆ ಚರ್ಚೆ ಹುಟ್ಟಿಕೊಂಡಿದ್ದು ಎಲ್ಲಿಂದ ಅಂತ ನೋಡೋಣ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಮೆರಿಕನ್ ಕಂಪನಿಗಳು ವಿದೇಶಿ ಉದ್ಯೋಗಿಗಳನ್ನು ನೇಮಿಸಿಕೊಳ್ಳೋದನ್ನ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ H one B visa ಫೀಸನ್ನ ಒಂದು ಲಕ್ಷ ಡಾಲರ್ಗೆ ಏರಿಕೆ ಮಾಡಿದ್ರು. ಇದರಿಂದಾಗಿ ಕಂಪನಿಗಳು ವಿದೇಶಿಯರನ್ನ, ಮುಖ್ಯವಾಗಿ ಭಾರತೀಯರನ್ನ ಕೆಲಸಕ್ಕೆ ತೆಗೆದುಕೊಳ್ಳೋಕೆ ಹಿಂದೇಟು ಹಾಕೋಕೆ ಶುರುವಾಗಿದೆ. ಆದರೆ ಸ್ಯಾನ್ ಫ್ರಾನ್ಸಿಸ್ಕೋ ಮೂಲದ ಮೆಟಾಯು ಅನ್ನೋ ಕಂಪನಿಯ ಸಹ ಸ್ಥಾಪಕ ಮತ್ತು ಸಿಟಿಒ ಆಗಿರುವ ಶಹರಿಯರ್ ತಾಜ್ ಬಕ್ಷ್ ರವರು ಇದಕ್ಕೆ ತದ್ವಿರುದ್ಧವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ತಾಜ್ ಬಕ್ಷ್ ರವರು ಲಿಂಕ್ಡ್ ಇನ್ ಮತ್ತು ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಅದರಲ್ಲಿ ಅವರು, ನಮ್ಮ ಕಂಪನಿ ಮೆಟಾವ್ಯೂ H ಒನ್ ಬಿ ಅಭ್ಯರ್ಥಿಗಳನ್ನ ಹೈರ್ ಮಾಡ್ತಾ ಇದೆ. ಒಂದು ವೇಳೆ ನಿಮ್ಮ ಈಗಿನ ಕಂಪನಿ ನಿಮಗೆ ಒಂದು ಲಕ್ಷ ಡಾಲರ್ ಕೊಟ್ಟು ಉಳಿಸಿಕೊಳ್ಳುವಷ್ಟು ನಿಮ್ಮನ್ನ ವ್ಯಾಲ್ಯೂ ಮಾಡಿಲ್ಲ ಅಂದ್ರೆ ನಮ್ಮ ಕಂಪನಿಗೆ ಬನ್ನಿ, ನಾವು ನೋಡ್ಕೋತೀವಿ ಅಂತ ಹೇಳಿದ್ರು. ಆ ಟ್ವೀಟ್ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಅದಕ್ಕೆ ಒಬ್ಬರು ಎಕ್ಸ್ ಬಳಕೆದಾರ ಕಮೆಂಟ್ ಮಾಡಿ, ಈಗ ಒಂದು ಲಕ್ಷ ಡಾಲರ್ ಫೀಸ್ ಅನ್ನೋದು ಒಂದೇ ಸಲ ಕಟ್ಟೋದಲ್ಲ, ಇದನ್ನ ಪ್ರತಿ ವರ್ಷ ಕಟ್ಟುವ ಹಾಗೆ ಮಾಡಬೇಕು, ಆಗ ಕಂಪನಿಗಳಿಗೆ ಬಿಸಿ ಮುಟ್ಟುತ್ತೆ ಅಂತ ಹೇಳಿದ್ರು. ಇದಕ್ಕೆ ಉತ್ತರ ಕೊಟ್ಟಿರುವ ಶಹರಿಯಾರ್ ತಾಜ್ ಬಕ್ಷ್, ಅದನ್ನ ಪ್ರತಿದಿನ ಕಟ್ಟೋ ಹಾಗೆ ಮಾಡಿ ಬೇಕಿದ್ರೆ ನಾನು ಆಗ್ಲೂ ಅದನ್ನ ಕಟ್ಟೋಕೆ ರೆಡಿ ಇದ್ದೇನೆ, ನಾನು ಅದಕ್ಕೆ ಪೇಮೆಂಟ್ ಸೆಟ್ ಮಾಡ್ತೇನೆ ಅಂತ ಹೇಳೋ ಮೂಲಕ ಎಲ್ಲರ ಹುಬ್ಬೇರಿಸಿದ್ದಾರೆ. ಅಂದ್ರೆ ಒಳ್ಳೆ ಟ್ಯಾಲೆಂಟ್ ಸಿಗೋದಾದ್ರೆ ಎಷ್ಟೇ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ ಅನ್ನೋದು ಇವರ ನಿಲುವು.
ಈ ಆನ್ಲೈನ್ ಚರ್ಚೆ ಕೇವಲ ಸೋಷಿಯಲ್ ಮೀಡಿಯಾಗೆ ಸೀಮಿತವಾಗಿಲ್ಲ. ಕಳೆದ ವಾರ ಈ ವಿಷಯ ಮತ್ತೆ ಮುನ್ನೆಲೆಗೆ ಬಂತು. ಅದಕ್ಕೆ ಕಾರಣ ದೆಹಲಿಯ ಐಐಟಿ ಹತ್ತಿರದ ಮೆಟ್ರೋ ಸ್ಟೇಷನ್ನಲ್ಲಿ ಕಂಡುಬಂದ ದೊಡ್ಡ ಬ್ಯಾನರ್ಗಳು. ಕೆಲವು ವರದಿಗಳ ಪ್ರಕಾರ ಐಐಟಿ ದೆಹಲಿ ಮೆಟ್ರೋ ಸ್ಟೇಷನ್ ಹತ್ತಿರ ಮತ್ತು ಭಾರತದ ಪ್ರಮುಖ ಇಂಜಿನಿಯರಿಂಗ್ ಕಾಲೇಜುಗಳ ಹತ್ತಿರ ದೊಡ್ಡ ದೊಡ್ಡ ಬ್ಯಾನರ್ ಹೋರ್ಡಿಂಗ್ಸ್ಗಳು ಹಾಕಲಾಗಿದೆ. ಅದರಲ್ಲಿ ದಪ್ಪ ಅಕ್ಷರಗಳಲ್ಲಿ ಹೆಚ್ ಒನ್ ಬಿ ವೀಸಾ ಬಗ್ಗೆ ಪ್ರಿಂಟ್ ಮಾಡಲಾಗಿದೆ. ನಾವು ಈಗಲೂ ಹೆಚ್ ಒನ್ ಬಿ ಸ್ಪಾನ್ಸರ್ ಮಾಡುತ್ತೇವೆ, ಒಂದು ಲಕ್ಷ ಡಾಲರ್ ನಮಗೆ ತಡೆಯೋಕೆ ಸಾಧ್ಯವಿಲ್ಲ, ನಾವು ಬೆಸ್ಟ್ ಟ್ಯಾಲೆಂಟ್ ಅನ್ನ ಹೈರ್ ಮಾಡೇ ಮಾಡ್ತೀವಿ ಅನ್ನೋ ಸಾಲುಗಳು ಅದರಲ್ಲಿವೆ. ಯೋಚನೆ ಮಾಡಿ, ಅಮೆರಿಕದಲ್ಲಿ ವೀಸಾ ನಿಯಮಗಳು ಕಠಿಣವಾಗಿದ್ರೂ ಒಂದು ಕಂಪನಿ ಭಾರತಕ್ಕೆ ಬಂದು ಐಐಟಿಗಳ ಮುಂದೆ ಮತ್ತು ಬಹಳಷ್ಟು I T ಕಂಪನಿಗಳಿಗೆ ಬೆಂಗಳೂರಿನಂತಹ ಕಡೆಗಳಲ್ಲಿ ಬ್ಯಾನರ್ಗಳ ಮೂಲಕ ನಿಂತು ನಿಮಗೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ನಾವು ನಿಮ್ಮನ್ನ ಅಮೆರಿಕಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಧೈರ್ಯವಾಗಿ ಹೇಳಿದೆ. ಅಂದ್ರೆ ಭಾರತೀಯ ಪ್ರತಿಭೆಗಳಿಗೆ ಅಲ್ಲಿ ಎಷ್ಟೊಂದು ಡಿಮ್ಯಾಂಡ್ ಇದೆ ಅಂತ ಅರ್ಥ ಮಾಡ್ಕೋಬಹುದು. ಶಹರಿಯಾರ್ ಅವರ ಕಂಪನಿ ಈ ರೀತಿ ನೇರವಾಗಿ ಜಾಹೀರಾತು ನೀಡಿರುವುದು ಭಾರತೀಯ ವಿದ್ಯಾರ್ಥಿಗಳಲ್ಲಿ ಮತ್ತು ಉದ್ಯೋಗಿಗಳಲ್ಲಿ ಹೊಸ ಭರವಸೆ ಮೂಡಿಸಿದೆ. ಯಾರಿದು ಶಹರಿಯಾರ್ ತಾಜ್ ಬಕ್ಷ್? ಭಾರತೀಯರ ಪಾಲಿಗೆ ಉಳಿಯುತ್ತಾ ಹೆಚ್ ಒನ್ ಬಿ? ಟ್ಯಾಲೆಂಟ್ ಅಷ್ಟೇ ಬೇಕು, ದುಡ್ಡಿನ ಚಿಂತೆ ಇಲ್ಲ ಅನ್ನುವಂತೆ ಕಾನ್ಫಿಡೆಂಟ್ ಆಗಿ ಹೇಳಿಕೆ ಕೊಡ್ತಿರೋ ಈ ಶಹರಿಯಾರ್ ತಾಜ್ ಬಕ್ಷ್ ಹಿನ್ನೆಲೆ ಬಗ್ಗೆ ನೋಡೋಣ. ಶಹರಿಯಾರ್ ತಾಜ್ ಬಕ್ಷ್ ಮೂಲತಃ ಇರಾನ್ ದೇಶದವರು. ಇವರು ಸದ್ಯಕ್ಕೆ ಮೆಟಾ you ಕಂಪನಿಯ ಕೋ ಫೌಂಡರ್. ಇವರು ಲಂಡನ್ನ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಪದವಿ ಪಡೆದಿದ್ದಾರೆ. ಸ್ವಂತ ಕಂಪನಿ ಶುರು ಮಾಡೋದಕ್ಕೂ ಮೊದಲು ಇವರು ಜಗತ್ತಿನ ಪ್ರಸಿದ್ಧ ಆರ್ಥಿಕ ಸಂಸ್ಥೆ ಮೋರ್ಗನ್ ಸ್ಟ್ಯಾನ್ಲಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದರು. ಆಮೇಲೆ ಪಾಲೆಂಟಿರ್ ಟೆಕ್ನಾಲಜೀಸ್ ಅನ್ನೋ ದೊಡ್ಡ ಡೇಟಾ ಕಂಪನಿಯಲ್ಲಿ ಕೆಲಸ ಮಾಡಿದ ಅನುಭವ ಇವರಿಗಿದೆ. ಇವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾರೆ, ಒಂದು ಟೆಕ್ ಕಂಪನಿಯನ್ನು ಕಟ್ಟುವಾಗ ನಾವು ದುಡ್ಡು ಉಳಿಸೋದ್ರ ಕಡೆ ಗಮನ ಕೊಡಬಾರ್ದು, ಅಲ್ಲಿ ಕೆಲಸ ಮಾಡೋ ಜನರ ಟ್ಯಾಲೆಂಟ್ ಕಡೆ ಗಮನ ಕೊಡಬೇಕು. ಬಿಸಿನೆಸ್ ಇನ್ಸೈಡರ್ ಜೊತೆಗಿನ ಸಂದರ್ಶನದಲ್ಲಿ ಮಾತನಾಡ್ತಾ, ಜನರ ಶ್ರಮದಿಂದ ಸೃಷ್ಟಿಯಾಗುವ ಮೌಲ್ಯಕ್ಕೆ ಹೋಲಿಸಿದರೆ ಈಗ ಒಂದು ಲಕ್ಷ ಡಾಲರ್ ಅನ್ನೋದು ಏನೇನೂ ಅಲ್ಲ. ಹಣ ಉಳಿಸೋಕೆ ಹೋಗಿ ಒಳ್ಳೆಯ ಟ್ಯಾಲೆಂಟ್ ಕಳೆದುಕೊಳ್ಳೋದು ಒಬ್ಬ ಫೌಂಡರ್ ಮಾಡೋ ಅತ್ಯಂತ ಬೇಜವಾಬ್ದಾರಿ ಕೆಲಸ ಅಂತ ಹೇಳಿದ್ದಾರೆ. ಇದು ನಿಜಕ್ಕೂ ಸ್ಫೂರ್ತಿದಾಯಕ ಮಾತು. ಈ ವಿಷಯ ಯಾಕೆ ಮುಖ್ಯ ಅಂದ್ರೆ, ಅಮೆರಿಕದ ಹೆಚ್ ಒನ್ ಬಿ ವೀಸಾ ಪಡೆದಿರುವವರಲ್ಲಿ ಭಾರತೀಯರ ಸಂಖ್ಯೆಯೇ ಹೆಚ್ಚು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಕಿಅಂಶಗಳ ಪ್ರಕಾರ ಒಟ್ಟು ಅಪ್ರೂವ್ ಆಗಿರುವ ಹೆಚ್ ಒನ್ ಬಿ ವೀಸಾಗಳಲ್ಲಿ ಶೇಕಡ ಎಪ್ಪತ್ತಕ್ಕಿಂತಲೂ ಹೆಚ್ಚು ಭಾರತೀಯರೇ ಇದ್ದಾರೆ.
ಅಷ್ಟೇ ಅಲ್ಲ, ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಮುಖ್ಯಸ್ಥ ಎಲನ್ ಮಸ್ಕ್ ಕೂಡ ಇತ್ತೀಚೆಗೆ ಭಾರತೀಯರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಿಖಿಲ್ ಕಾಮತ್ ಅವರ ಪಾಡ್ಕಾಸ್ಟ್ನಲ್ಲಿ ಮಾತನಾಡುತ್ತಾ ಮಸ್ಕ್, ಅಮೆರಿಕದ ದೇಶಕ್ಕೆ ಭಾರತೀಯ ಪ್ರತಿಭಾವಂತರಿಂದ ಅಪಾರ ಲಾಭವಾಗಿದೆ, ಭಾರತದ ಟ್ಯಾಲೆಂಟ್ ಅಮೆರಿಕದ ಬೆಳವಣಿಗೆಗೆ ದೊಡ್ಡ ಕೊಡುಗೆ ನೀಡಿದೆ ಅಂತ ಹೇಳಿದರು. ನಮಗೆಲ್ಲ ಗೊತ್ತಿರುವ ಹಾಗೆ Google C E O Sundar Pichai, I B M C E O Arvind Krishna, ಮೈಕ್ರೋಸಾಫ್ಟ್ನ ಸತ್ಯ ನಾದೆಲ್ಲ ಇವರೆಲ್ಲರೂ ಭಾರತದಿಂದ ಹೋಗಿ ಅಲ್ಲಿನ ಟೆಕ್ ಜಗತ್ತನ್ನು ಆಳ್ತಿದ್ದಾರೆ. ದಶಕಗಳಿಂದ ಐಐಟಿ ಪದವೀಧರರು ಅಮೆರಿಕದ ಟೆಕ್ನಾಲಜಿ ಮತ್ತು ಫೈನಾನ್ಸ್ ಕ್ಷೇತ್ರಗಳಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ. ಹಾಗಾಗಿ ಟ್ರಂಪ್ ರವರ ಹೊಸ ನೀತಿಗಳು ಎಷ್ಟೇ ಕಠಿಣವಾಗಿದ್ದರೂ ಶಹರಿಯಾರ್ ಅವರಂತಹ ಉದ್ಯಮಿಗಳು ಭಾರತೀಯ ಟ್ಯಾಲೆಂಟ್ಗೆ ಮಣೆ ಹಾಕಿ ಹಾಕ್ತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ವೀಸಾ ಶುಲ್ಕ ಎಷ್ಟೇ ಆದರೂ ಅಥವಾ ರಾಜಕೀಯವಾಗಿ ಏನೇ ಬದಲಾವಣೆಗಳಾದರೂ ನಿಜವಾದ ಕೌಶಲ್ಯ ಮತ್ತು ಪ್ರತಿಭೆ ಇರುವವರಿಗೆ ಯಾವತ್ತಿಗೂ ಡಿಮ್ಯಾಂಡ್ ಕಡಿಮೆ ಆಗಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿಕೊಡಿ. ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.